K S R T ಸಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಡಿಕಮ್ಸಿಗೆ ಅಂಥವರ ವೆರಿಫಿಕೇಷನ್ ನಡೀತಾ ಇದೆ. ಯಾರು ಮೊದಲನೇ ತಾರೀಖು ಅಂದರೆ ಆರನೇ ಮಾರ್ಚ್ನಿಂದ ಈ ಒಂದು ವೆರಿಫಿಕೇಷನ್ ಸ್ಟಾರ್ಟ್ ಆಗಿತ್ತು. ಆರನೇ ತಾರೀಕಿನಿಂದ ಮಾರ್ಚ್ ಆರರಿಂದ ಹದಿನಾರನೇ ಮಾರ್ಚ್ವರೆಗೆ ಯಾರ ಒಂದು ವೆರಿಫಿಕೇಷನ್ ಆಗಿದೆ ಅಂಥ ಅಭ್ಯರ್ಥಿಗಳಿಗೆ ಈಗ ಟ್ರ್ಯಾಕ್ ಟೆಸ್ಟ್ ಕೂಡ ಕೊನೆ ಕೆಲವೇ ದಿನದಲ್ಲೇ ಪ್ರಾರಂಭವಾಗುತ್ತದೆ. ಅವರಿಗೂ ಕೂಡ ಆನ್ಲೈನ್ನಲ್ಲಿ ಈಗ ಹುಮ್ನಾಬಾದ್ ಅಥವಾ ಹಾಸನ ಅಂತ ಆಯ್ಕೆ ಮಾಡಿಕೊಳ್ಳ ಅಂತ ಒಂದು ಆಪ್ಷನ್ ಕೂಡ ಅವರಿಗೆ ಮೆಸೇಜ್ ಬಂದಿದೆ. ಅದರ ಮೇಲೆ ಅವರು ಕ್ಲಿಕ್ ಮಾಡಿ ಅವರಿಗೆ ಯಾವ ಒಂದು ಟ್ರ್ಯಾಕ್ ಟೆಸ್ಟ್ಗೆ ಸ್ಥಳ ಬೇಕು, ಹುಮ್ನಾಬಾದ್ ಅಥವಾ ಹಾಸನ ಅಂತ ಕೇಳ್ತಾ ಇದ್ದಾರೆ. ಯಾರೆಲ್ಲ ಆರನೇ ಮಾರ್ಚ್ನಿಂದ ಹದಿನಾರನೇ ಮಾರ್ಚ್ವರೆಗೆ ಯಾರೆಲ್ಲ ಅಭ್ಯರ್ಥಿಗಳ ವೆರಿಫಿಕೇಷನ್ ಆಗಿದೆ ಅಂಥವರಿಗೆ. ಹಾಗಾದರೆ ನೀವು ಈಗ ಯಾವೆಲ್ಲ ಮಾಹಿತಿಗಳು ನಿಮಗೆ ತಿಳಿದುಕೊಂಡಿರಬೇಕು ಈ ಒಂದು ಟೆಸ್ಟಿಗೆ ಹೋಗುವ ಮುನ್ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮಗೆ ಒಂದು ಡ್ರೈವಿಂಗ್ ಟೆಸ್ಟ್ ಇರುತ್ತದೆ ಅಂತ ಎಸ್ ಆಕಾರದಲ್ಲಿ ಇರುತ್ತದೆ. ಅಲ್ಲಿ ಕಂಬಗಳು ಇರುತ್ತವೆ. ನೀವು ಕಂಬಗಳು ಬೀಳಿಸಿದರೆ ನಿಮಗೆ ಮೈನಸ್ ಅಂಕ ದೊರಕುತ್ತದೆ. ಅದೇ ರೀತಿ ಏಟ್ ಶೇಪಿನಲ್ಲಿ, ಅದೇ ರೀತಿ ಏರುಗತಿಯಲ್ಲಿ ಯಾವ ರೀತಿ ನೀವು ಚಲಾಯಿಸಬೇಕು ಸಂಪೂರ್ಣ ಮಾಹಿತಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ರೀತಿಯಾಗಿ ಅವರು ಡ್ರೈವಿಂಗ್ ಟೆಸ್ಟನ್ನು ನಡೆಸುತ್ತಾರೆ. ನಾನು ಹಿಂದಿನ ಒಂದು ವಿಡಿಯೋವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ನೀವು ಬೇಕಾದರೆ ಅದನ್ನು ಇನ್ನೊಂದು ಸಲ ಓದಿಕೊಳ್ಳಬಹುದು. ಅದರ ಜೊತೆ ಅವರು ಹಲವಾರು ಸಿಂಬಾಲ್ ನೀಡಿ ಅದರ ಅರ್ಥ ಏನು ಅಂತ ಕೇಳುತ್ತಾರೆ. ಇಲ್ಲಿ ನಾನು ಹಲವಾರು ಸಿಂಬಾಲ್ಗಳನ್ನು ಮಾಹಿತಿ ನೀಡಿದ್ದೇನೆ. ಇಲ್ಲಿ ನೋಡಿ, ಈ ಚಿಹ್ನೆ ಇದ್ದರೆ ಸ್ಟಾಪ್ ನಿಲ್ಲಿ, ಇಲ್ಲಿ ಈ ಚಿಹ್ನೆ ಇದ್ದರೆ ನೇರ ದಾರಿ ನಿಷೇಧಿಸಿದೆ. ಇಲ್ಲಿ ನೀವು ಅಂದರೆ ಪಾದಚಾರಿ ಅಂದರೆ ಈ ಥರ ಒಂದು ಮನುಷ್ಯನ ಆಕಾರ ಇದ್ದು ಒಂದು ಕ್ರಾಸ್ ಇದ್ದರೆ ಅಲ್ಲಿ ನೀವು ಸಿಗ್ನಲ್ ಇದೆ, ನೀವು ರೋಡ್ ಕ್ರಾಸ್ ಮಾಡಬಾರದು ಅಂತ. ಇಲ್ಲಿ ಬಲವು ತಿರುವು ನಿಷೇಧಿಸಿದೆ, ಈ ಥರ ಚಿಹ್ನೆ ಇದ್ದರೆ ಎಡ ತಿರುವು ನಿಷೇಧಿಸಿದೆ, ಹಿಮ್ಮುಖ ತಿರುವು ನಿಷೇಧಿಸಿದೆ, ಓವರ್ ಟೇಕಿಂಗ್ ನಿಷೇಧಿಸಿದೆ ಅಂತ ಇಲ್ಲಿ ಒಂದು ಚಿಹ್ನೆ ಇದೆ. ಇಲ್ಲಿ ಹಾರ್ನ್ ನಿಷೇಧಿಸಿದೆ. ಇದು ಹೆಚ್ಚಿನದಾಗಿ ಸ್ಕೂಲ್, ಕಾಲೇಜ್, ಆಸ್ಪತ್ರೆ ಎಲ್ಲ ಇದ್ದರೆ ಈ ಥರ ಒಂದು ಚಿಹ್ನೆ ಇರುತ್ತದೆ. ಅದೇ ರೀತಿ ಇದು ನಿಲುಗಡೆ ನಿಷೇಧಿಸಿದೆ ಅಂತ ಇಲ್ಲಿ ಒಂದು ಇದೆ. ಫಿಫ್ಟಿ ಹೀಗೆ ಹಿಡಿದೆ, ವೇಗದ ಮಿತಿ ಫಿಫ್ಟಿ ಅಂತ. ಇಲ್ಲಿ ದೊಡ್ಡ ವಾಹನ ಲಾರಿಗಳನ್ನು ನಿಷೇಧಿಸಿದೆ ಅಂತ. ಇಲ್ಲಿ ಎಕ್ಸೆಲ್ ಭಾರಿ ಮಿತಿ ಅಂದರೆ ಭಾರಿ ವೇ ಭಾರಿ ಮಿತಿಯ ಒಂದು ವಾಹನ ನೀವು ತರಬಾರದು ಆ ರೋಡಿನಲ್ಲಿ ಅಂತ. ಅದೇ ರೀತಿ ಬಲ ತಿರುವು, ಎಡ ತಿರುವು, ಬಲ ಹಿಮ್ಮರಿ, ಎಡ ಹಿಮ್ಮುರಿ, ಬಲ ಅಂಕುಡೊಂಕು, ಎಡ ಅಂಕುಡೊಂಕು ಈ ಥರ ಚಿಹ್ನೆ ಇದ್ದರೆ ಇಲ್ಲಿ ಚಿಹ್ನೆ ಇದೆ, ನೀವು ನೋಡಿಕೊಳ್ಳಿ. ಎಡಿವಾ ಕಡಿವಾದ ಏರು, ಕಡಿವಾದ ಇಳಿವು ಅಂದರೆ ಅಪ್ ಮತ್ತು ಡೌನ್ ಇದ್ದರೆ ಈ ಥರ ಸಿಂಬಲ್ ಇರುತ್ತದೆ. ಮುಂದೆ ರಸ್ತೆ ಕಿರಿದಾಗಿದೆ ಅಂದರೆ ಅಲ್ಲಿ ದೊಡ್ಡ ಗಾಡಿ ಇದ್ದರೆ ನೀವು ಸಣ್ಣ ರಸ್ತೆ ಇದೆ ಅಂತ ಈ ಥರ ಒಂದು ಸಿಂಬಲ್ ಇರುತ್ತದೆ. ಮುಂದೆ ರಸ್ತೆ ಅಗಲವಾಗಿದೆ ಅಂದರೆ ಈ ಥರ ಒಂದು ಅಗಲ ಶೇಪ್ ಇರುತ್ತದೆ. ಕಿರಿದಾದ ಸೇತುವೆ ಇದೆ ಅಂತ. ಪಾದಚಾರಿಗಳು ದಾಟುವ ಸ್ಥಳ ಈ ಥರ ಒಂದು ಸಿಂಬಲ್ ಇದ್ದರೆ ಅಲ್ಲಿ ಹೆಚ್ಚಿನದಾಗಿರುತ್ತದೆ ಇದು. ಪಾದಚಾರಿಗಳು ಅಂದರೆ ಯಾರ್ದಾರು ಯಾರಿಗಾದರೂ ರೋಡ್ ಕ್ರಾಸ್ ಆಗಬೇಕಾದರೆ ಈ ಥರ ಚಿಹ್ನೆ ಇದ್ದರೆ ನೀವು ಪಾದಚಾರಿಗಳು ದಾಟುವ ಸ್ಥಳ. ಮುಂದೆ ಶಾಲೆ ಇದೆ, ಇಲ್ಲಿ ಒಂದು ಶಾಲೆ ಮಕ್ಕಳ ಒಂದು ಸಿಂಬಲ್ ಇದ್ದರೆ. ಅಡ್ಡ ರಸ್ತೆ, ಇಲ್ಲಿ ಸುತ್ತಿರುಗು ರಸ್ತೆ ಅಂದರೆ ಸರ್ಕಲ್ ಟೈಪ್ ಇದ್ದರೆ. ಮುಂದೆ ರಸ್ತೆ ತಡೆ ಇದೆ ಅಂತ ಇದೆ, ಈ ಥರ ಸಿಂಬಲ್ ಇದ್ದರೆ. ಮುಖ್ಯ ರಸ್ತೆ ಮುಂದಿದೆ, ಅದೇ ರೀತಿ ಅಪಾಯಕಾರಿ ಹಳ್ಳ ಅಂತ ಈ ಥರ ಒಂದು ಸಿಂಬಲ್ ಇದ್ದರೆ. ಈಗ ಇಲ್ಲಿ ಕಡ್ಡಾಯ ಎಡ ತಿರುವು, ಕಡ್ಡಾಯ ಮುಂದಕ್ಕೆ ಹೋಗಿ ಅಂತ ಆ್ಯರೋ ಮಾರ್ಕ್ ಇದ್ದರೆ. ಕಡ್ಡಾಯ ಮುಂದಕ್ಕೆ ಬಲ ತಿರುಗಿ, ಕಡ್ಡಾಯವಾಗಿ ಹಾರ್ನ್ ಮಾಡಿ. ಇಲ್ಲಿ ಈ ಥರ ಸಿಂಬಲ್ ಹಾರ್ನ್ನ ಸಿಂಬಲ್ ಇದ್ದರೆ ನೀವು ಅಲ್ಲಿ ಹಾರ್ನನ್ನು ಕಡ್ಡಾಯವಾಗಿ ಮಾಡಬೇಕು. ಈ ಥರ ಒಂದು ಪೆಟ್ರೋಲ್ ಪಂಪಿನ ಒಂದು ಸಿಂಬಲ್ ಇದ್ದರೆ ಇದು ಕೂಡ ರೋಡಿನಲ್ಲಿ ತುಂಬ ಇರುತ್ತದೆ. ನಿಮಗೆ ಎಷ್ಟು ಕಿಲೋಮೀಟರ್ನ ಮುಂದೆ ಪೆಟ್ರೋಲ್ ಪಂಪ್ ಇದೆ ಕೂಡ ಅಂತ ಅವರು ಅವರು ಕಿಲೋಮೀಟ್ರ್ ಕೂಡ ಬರೆದಿಡ್ತಾರೆ. ಅದೇ ರೀತಿ ಇಲ್ಲಿ ಈ ಥರ ಒಂದು ಸಿಂಬಲ್ ಇದ್ದರೆ ಮುಂದುಗಡೆ ಆಸ್ಪತ್ರೆ ಇದೆ ಅಂತ. ಪ್ರಥಮ ಚಿಕಿತ್ಸೆ ಈ ಥರ ಪ್ಲಸ್ ಆಕಾರದಲ್ಲಿದ್ದರೆ. ರಸ್ತೆ ಉಬ್ಬು ಅಂದರೆ ಗುಡ್ಡ ಟೈಪ್ ಇದೆ ಅಂತ. ಸಾರ್ವಜನಿಕ ದೂರವಾಣಿ ಇದೆ, ದೂರವಾಣಿಯ ಸಿಂಬಲ್ ಇದ್ದರೆ. ಅದೇ ರೀತಿ ಈ ಥರ ಸಿಂಬಲ್ ಇದ್ದರೆ ಅಂದರೆ ಮುದ್ ಎದುರುಗಡೆ ಒಂದು ಮಾರ್ಕ್ ಇದ್ದು ಆಮೇಲೆ ಕೆಂಪು ಕ್ರಾಸ್ ಮಾರ್ಕ್ ಇದ್ದರೆ ಮುಂದೆ ದಾರಿ ಇಲ್ಲ ಅಂತ. ಬದಿಯಲ್ಲಿ ನೇರ ರಸ್ತೆ ಇರುವುದಿಲ್ಲ ಅಂತ. ಪ್ರವಾಹ ಮಟ್ಟ ಮಾಪಕ ಅಂತ ಈ ಥರ ಸಿಂಬಲ್ ಇದ್ದರೆ. ಅದೇ ರೀತಿ ಹಲವಾರು ಇನ್ನಷ್ಟು ಸಿಂಬಲ್ಗಳು ಇದೆ, ನೀವು ನೋಡಿಕೊಳ್ಳಿ ಮತ್ತು ನಿಮ್ಮ ಒಂದು ಟೆಸ್ಟಿಗೆ ನೀವು ಪ್ರಿಪೇರ್ ಆಗಿರಿ.